ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ಪೊಲೀಸ್ ಇಲಾಖೆಯಲ್ಲಿ ಈಗ ಉದ್ಯೋಗಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದರ ಬಗ್ಗೆ ಒಂದು ಅಪ್ಡೇಟನ್ನು ತೊಗೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನಿಮಗೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇತ್ತೀಚೆಗಷ್ಟೇ ಪೊಲೀಸ್ ಇಲಾಖೆಯಲ್ಲಿ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸೊ ಆ ಸುತ್ತೋಲೆಯ ಪ್ರಕಾರ ಏನಪ್ಪ ಅಂದರೆ, 3500 CPC civil ಹುದ್ದೆಗಳನ್ನು ನಾವು ಸೃಷ್ಟಿ ಮಾಡ್ತೀವಿ ಆದಷ್ಟು ಬೇಗ ಅಂತ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಈ ಸುತ್ತೋಲೆಯಲ್ಲಿ ಏನಿದೆಯಪ್ಪ ಅಂದರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ವಿವಿಧ ನಗರ, ಜಿಲ್ಲಾ ಪೊಲೀಸ್ ಘಟಕಗಳಲ್ಲಿ ಕಲ್ಯಾಣ ಕರ್ನಾಟಕೇತರ ಮೀಸಲಾತಿ ಅಡಿಯಲ್ಲಿ ಒಟ್ಟು 3500 ನಾಗರಿಕ policeconstable ಹುದ್ದೆಗಳನ್ನು ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡಲು ಉಲ್ಲೇಖಿತ ಪತ್ರದಲ್ಲಿ ಅನುಮತಿ ನೀಡಿರುತ್ತದೆ ಅಂತ ಕೊಟ್ಟಿದ್ದಾರೆ. ಅಂದರೆ 3500 ನಾಗರಿಕ policeconstable CPC ಹುದ್ದೆಗಳನ್ನು ಇವರು ಆದಷ್ಟು ಬೇಗ ನಾವು 3500 ಹುದ್ದೆಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಈ ಸುತ್ತೋಲೆಯ ಮೂಲಕ ಪೊಲೀಸ್ ಇಲಾಖೆ ಕಡೆಯಿಂದ ಹೊರಡಿಸಿದ್ದಾರೆ. ಅದೇ ರೀತಿಯಾಗಿ ಇಷ್ಟು ದಿನಗಳ ಕಾಲ ಏನು ಹೇಳ್ತಿದ್ರಪ್ಪ, ಈಗ ಮೀಸಲಾತಿ ಆದ ತಕ್ಷಣ ನಾನು ನಿಮಗೆ ನೋಟಿಫಿಕೇಶನ್ ಮಾಡ್ತೀವಿ, ಆದಷ್ಟು ಬೇಗ ನೋಟಿಫಿಕೇಶನ್ ಬಿಡ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಸೊ ಅದನ್ನೆಲ್ಲ ಇವರು ಈಗ ಕಾರ್ಯರೂಪಕ್ಕೆ ತರುವಂತೆ ಕಾಣ್ತಾ ಇದೆ. ಯಾಕಂದರೆ ಈಗ ಇವರು ಹೇಳಿರೋ ಪ್ರಕಾರ 3500 ಪೊಲೀಸ್ ಹುದ್ದೆಗಳು CPC ಆದಷ್ಟು ಬೇಗ ನೋಟಿಫಿಕೇಶನನ್ನು ಮಾಡ್ತಾರೆ ಅಂತ ಇವರು ಈ ಸುತ್ತೋಲೆಯ ಮೂಲಕ ಹೊರಡಿಸಿದ್ದಾರೆ. ಸೊ ಅದನ್ನು ಇವರು ಜಿಲ್ಲಾವಾರು ಕೂಡ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಜಿಲ್ಲಾವಾರು ಕೂಡ ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಅನ್ನು ನಾವು ನಿಗದಿ ಮಾಡಿದ್ದೀವಿ, ಜಿಲ್ಲಾವಾರು ಇದನ್ನು ವಿಭಾಗವಾಗಿ ಮಾಡಿ ಕೂಡ ಅದನ್ನು ಪೋಸ್ಟನ್ನು ಬಿಟ್ಟಿದ್ದಾರೆ. ಸೊ ನೀವು ನೋಡ್ಕೋಬೋದು ಯಾವ ಜಿಲ್ಲೆಯಲ್ಲಿ ಎಷ್ಟು ಹುದ್ದೆಗಳನ್ನ ಇವರು ಬಿಟ್ಟಿದ್ದಾರೆ CPC ನಾಗರಿಕ, ಅದರಲ್ಲಿ 3500ರಲ್ಲಿ ಅಂತ ಜಿಲ್ಲಾವಾರು ಕೂಡ ಇವರು ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಒಟ್ಟು ನಿಮಗೆ ಕೊಟ್ಟಿರ್ತಕ್ಕಂಥದ್ದು 3500. ಅದರಲ್ಲಿ ಯಾವ ಜಿಲ್ಲೆ ಹೆಚ್ಚು, ಯಾವ ಜಿಲ್ಲೆ ಕಡಿಮೆ ಅಂತ ಹೇಳ್ತೀನಿ ನೋಡ್ಕೊಳ್ಳಿ. ಮೊದಲನೇದಾಗಿ ಅತಿ ಹೆಚ್ಚು ಹುದ್ದೆಗಳಿರ್ತಕ್ಕಂಥದ್ದು ಬೆಂಗಳೂರು ಸಿಟಿಯಲ್ಲಿ ಒಟ್ಟು 2235 ಹುದ್ದೆಗಳಿರ್ತವೆ. ಅದೇ ರೀತಿಯಾಗಿ ಮೈಸೂರು ಸಿಟಿಗೆ ಬಂದರೆ ಇನ್ನು 70 ಹುದ್ದೆಗಳು. ಅದೇ ರೀತಿಯಾಗಿ HD ಕೋಟೆ ಸಿಟಿಗೆ ಬಂದರೆ ಇನ್ನು ಅದರಲ್ಲಿ 75. ಅದೇ ರೀತಿ ಮಂಗಳೂರು ಸಿಟಿಗೆ ಬಂದರೆ 125. ಸೊ ಇದೇ ರೀತಿಯಾಗಿ ಜಿಲ್ಲಾವಾರು ಇದನ್ನು ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೀವು ಯಾವ ಜಿಲ್ಲೆಗೆ ಅಪ್ಲೈ ಮಾಡ್ತಿದ್ದೀರಾ ಆ ಜಿಲ್ಲಾವಾರು ನೀವು ಎಷ್ಟು ಪೋಸ್ಟ್ಗಳನ್ನು, ಎಷ್ಟು ಹುದ್ದೆಗಳನ್ನು ಇವರು ಮೀಸಲಿಟ್ಟಿದ್ದಾರೆ ಅಂತ ನೀವು ಜಿಲ್ಲಾವಾರು ನೋಡ್ಕೊಂಡು ಕೂಡ ಅಪ್ಲೈ ಮಾಡ್ಬೋದು. ಇದರಿಂದಾಗಿ ನಿಮಗೆ ಒಂದು ರೀತಿ ಐಡಿಯಾ ಬರುತ್ತೆ, ಯಾವ ಜಿಲ್ಲೆಯಲ್ಲಿ ಎಷ್ಟು ಪೋಸ್ಟ್ ಇದೆ, ಯಾವ ಜಿಲ್ಲೆಯಲ್ಲಿ ಹೆಚ್ಚು ಯಾವುದೇ ರೀತಿಯಾಗಿ ಉದ್ಯೋಗಗಳು ಸೃಷ್ಟಿಯಾಗಿದೆ ಮತ್ತು ಯಾವ ಜಿಲ್ಲೆಯಲ್ಲಿ ನಾವು ಹಾಕಿದ್ರೆ ಕಡಿಮೆ ಮಾರ್ಕ್ಸ್ ಕೂಡ ತಗೋತಾರೆ ಅಥವಾ ಯಾವ ಜಿಲ್ಲೆಯಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ ಅಂತ ನೀವು ಇದನ್ನು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಕೂಡ ನೀವು ಅಪ್ಲೈಯನ್ನು ಮಾಡ್ಬೋದು. ಸೊ ಇದೇ ರೀತಿ ನೀವು ಜಿಲ್ಲಾವಾರು ಒಂದು ರೀತಿ ಅಪ್ಡೇಟನ್ನು ತಗೊಂಡು ನೀವು ಯಾವ ಜಿಲ್ಲೆಗೆ ಅಪ್ಲೈ ಮಾಡಬೇಕು ಅಂತ ನೋಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಇವರು ಆಲ್ರೆಡಿ 3500 ಹುದ್ದೆಗಳನ್ನು ವಿವಿಧ ಹಂತಗಳಲ್ಲಿ ಅಂದರೆ ಜಿಲ್ಲಾವಾರು ಇದನ್ನು ವಿಭಾಗ ಮಾಡಿದ್ದಾರೆ. ಸೊ ನೀವು ಯಾವ ಜಿಲ್ಲೆಗೆ ಡಿಸ್ಟಿಕ್ಗೆ ಹಾಕಬೇಕು ಅಂತಿದ್ದಾರೆ ಅದನ್ನು ಒಂದ್ಸಲ ನೋಡಿಕೊಂಡು ನೀವು ಕರೆಕ್ಟಾಗಿ ನೀವು ಓದ್ತಕ್ಕಂಥ ಇದ್ರ ಮೇಲೆ ನಿಮ್ಮ ಬೇಸ್ ಮೇಲೆ ನಿಮ್ಗೆ ಯಾವ ಜಿಲ್ಲೆ ಈಸಿ ಅನಿಸುತ್ತೆ ಆ ಜಿಲ್ಲೆಗೆ ನೀವು ಅಪ್ಲೈ ಮಾಡ್ಬೋದು. ಸೊ ಇಷ್ಟು ದಿನ ಯಾರೆಲ್ಲ ಹೇಳ್ತಾ ಇದ್ರೆ ಯಾವುದೇ ರೀತಿಯಾಗಿ ನೋಟಿಫಿಕೇಶನ್ ಆಗ್ತಾ ಇಲ್ಲ, ಪೊಲೀಸ್ ಇಲಾಖೆಯಲ್ಲಿ ಯಾವುದೇ ರೀತಿಯಾಗಿ ನೋಟಿಫಿಕೇಶನ್ ಬಿಡ್ತಾ ಇಲ್ಲ ಅಂತ ಹೇಳ್ತಿದ್ರಲ್ಲ, ಸೊ ಅದರಿಂದಾಗಿ ಈಗ ಆದಷ್ಟು ಬೇಗ ಪೊಲೀಸ್ ಇಲಾಖೆಯಲ್ಲೂ ಕೂಡ ನೋಟಿಫಿಕೇಶನ್ ನಾವು ಶುರು ಮಾಡ್ತೀವಿ ಅಂತ ಈ ಪೊಲೀಸ್ ಇಲಾಖೆ ಮುಖಾಂತರ ನಮಗೊಂದು ಸುತ್ತೋಲೆಯನ್ನು ಕೊಟ್ಟಿದ್ದಾರೆ. ಇದು ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರಲಿ. ಈ 3500 ನಾಗರಿಕ ಸೇವೆ ಹುದ್ದೆಗಳಿದಾವಲ್ಲ ಪೊಲೀಸ್, ಇದು ಆದಷ್ಟು ಬೇಗ ನಿಮಗೆ ಅಪ್ಲಿಕೇಶನನ್ನು ಬಿಡಲಿ ಅಂತ ಹೇಳ್ತೀನಿ. ಸೊ ಯಾಕಂದರೆ ಎಷ್ಟೋ ವರ್ಷಗಳಿಂದ, ಒಂದು 3-4 ವರ್ಷಗಳಿಂದ ಆಯಿತು ಕೂಡ ಯಾವುದೇ ರೀತಿಯಾಗಿ ಪೊಲೀಸ್ ಹುದ್ದೆಗಳು ಕೂಡ ಕಾಲ್ ಮಾಡ್ತಾ ಇಲ್ಲ, ಯಾವುದೇ ರೀತಿಯಾಗಿ ಹುದ್ದೆಗಳು ಕೂಡ ಯಾವುದು ಭರ್ತಿ ಆಗ್ತಾ ಇಲ್ಲ. ಎಷ್ಟೋ ಉದ್ಯೋಗಗಳಿಗಾಗಿ ಧರಣಿ ಮಾಡಾಯಿತು, ಹೋರಾಟ ಮಾಡಾಯಿತು, ಪ್ರೊಟೆಸ್ಟ್ ಮಾಡಿ ಏನೇ ಮಾಡಿದ್ರು ಕೂಡ ಸರ್ಕಾರಕ್ಕೆ ಕಿವಿ ಕೇಳದೆ ಇರೋ ಥರ ಆಗ್ಬಿಟ್ಟಿತ್ತು. ಸೊ ಇವಾಗಾದರೂ ಇವರು ಪೊಲೀಸ್ ಇಲಾಖೆಯಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ರೂಪಕ್ಕೆ ಇದು ಕಾರ್ಯರೂಪಕ್ಕೆ ಬರುತ್ತೋ ನೋಡಬೇಕು. ಯಾಕಂದರೆ ಇವರು ಹೇಳ್ತಾ ಹೋದಷ್ಟು, ಸುತ್ತೋಲೆ ಬಿಡ್ತಾ ಹೋದಷ್ಟು ಯಾವುದೂ ಕೂಡ ಇದುವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ, ಯಾವುದೂ ಕೂಡ ಅಪ್ಲಿಕೇಶನ್ ಕೂಡ ಇವರು ತಗೋತಾ ಇಲ್ಲ. ಅದರಿಂದಾಗಿ ಇವರು ಹೇಳೋದು ಬರೀ ಬಾಯಿ ಮಾತಿಗೆ ಸೀಮಿತ ಆಗಬಾರ್ದು. ಈ 3500 ಹುದ್ದೆಗಳೇನಿದೆ ಇದು ಆದಷ್ಟು ಬೇಗ ಇದು ಕ್ಲಿಯರ್ ಮಾಡ್ಕೊಂಡು ಎಲ್ಲ ನೋಟಿಫಿಕೇಶನ್ ಅಪ್ಲೈ ಮಾಡೋ ಥರ ಆದರೆ ಎಲ್ಲರಿಗೂ ಒಳ್ಳೆಯದು ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜಿಲ್ಲಾವಾರು ನಿಮಗೆ ಯಾವ ಜಿಲ್ಲೆ ಸೂಕ್ತ ಅನಿಸುತ್ತೋ ಆ ಜಿಲ್ಲೆಗೆ ನೀವು ಅಪ್ಲೈ ಮಾಡೋದಕ್ಕೆ ಈವಾಗಲೇ ನೀವು ಒಂದ್ಸಲ ನೋಟಿಫಿಕೇಶನ್ ಇರ್ತಕ್ಕಂಥ ಸುತ್ತೋಲೆಯನ್ನು ಗಮನಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.